Chanakya Neeti ಅಂದ್ರೆ ಏನು? ಇದು ಬದುಕಿನಲ್ಲಿ ಹೇಗೆ ಸಹಾಯ ಆಗುತ್ತೆ? ಚಾಣಕ್ಯ ನೀತಿಯನ್ನ ನೀವು ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಹೇಗೆ ಯಶಸ್ಸು ಸಾಧಿಸಬಹುದು, ಹಣ ಗಳಿಸಬಹುದು, ಸಮಾಜದಲ್ಲಿ ನಿಮ್ಮನ್ನ ಎಲ್ಲರೂ ಗುರುತಿಸಬಹುದು. ಈ ಚಾಣಕ್ಯ ನೀತಿಯ ಕುರಿತು ಈ ವಿಶೇಷ ಸ್ಟೋರಿಯಲ್ಲಿ ಎಳೆ ಎಳೆಯಾದ ಮಾಹಿತಿಯನ್ನ ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀವಿ. ಚಾಣಕ್ಯ ನೀತಿ ಎಂಬುದು ಆಚಾರ್ಯ ಚಾಣಕ್ಯರ ನೀತಿಗಳ ಸಂಗ್ರಹವಾಗಿದೆ. ಚಾಣಕ್ಯರ ನೀತಿಗಳನ್ನ ಜನರು ಇಂದಿಗೂ ಅನುಸರಿಸಿಕೊಂಡು ಬರ್ತಾ ಇದ್ದಾರೆ. ಚಾಣಕ್ಯ ನೀತಿಯು ಒಬ್ಬ ವ್ಯಕ್ತಿ ಕಷ್ಟದ ಸಮಯದಲ್ಲಿದ್ದಾಗ ಆತನನ್ನ ಮುನ್ನಡೆಸೋಕೆ ಸಹಕಾರಿಯಾಗತ್ತೆ ಮತ್ತು ಯಶಸ್ವಿ ಜೀವನವನ್ನ ನಡೆಸೋಕೆ ಸಹಾಯ ಮಾಡುತ್ತೆ. ನಮ್ಮ ಜೀವನದಲ್ಲಿ ನಾವು ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದ್ದು ಎಂಬುದನ್ನು ಗುರುತಿಸೋಕೆ ಸಹಾಯ ಮಾಡುತ್ತೆ. ನಾವು ಚಾಣಕ್ಯ ನೀತಿಯನ್ನ ಪಾಲಿಸೋದ್ರಿಂದ ನೆಮ್ಮದಿಯ ಜೀವನವನ್ನ ನಡೆಸಬಹುದು. ಎಷ್ಟೇ ಕಷ್ಟದ ಪರಿಸ್ಥಿತಿಯಲ್ಲಿ ನಾವಿದ್ದಾಗ್ಲೂ ಅದರಿಂದ ಹೇಗೆ ಹೊರಗೆ ಬರೋದು ಎಂಬುದನ್ನ ಇದು ತಿಳಿಸಿ ಹೇಳುತ್ತೆ. ದುಃಖ ಮತ್ತು ಕಷ್ಟದ ಸಮಯದಲ್ಲೂ ಜನರನ್ನ ಉತ್ತಮ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವ ಲೆಕ್ಕಾಚಾರ ನೀತಿಗಳು ಎಂಬುದನ್ನ ನೀವಿಲ್ಲಿ ತಿಳಿದುಕೊಳ್ಳಿ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ತಾಮ್ರವನ್ನ ಹುಣಸೆ ಹಣ್ಣಿನಿಂದ ಉಜ್ಜಿದ್ರೆ ಸ್ವಚ್ಛವಾಗೋದು, ಹಿತ್ತಾಳೆಯನ್ನ ಬೂದಿಯಿಂದ ಉಜ್ಜಿದಾಗ ಸ್ವಚ್ಛವಾಗೋದು, ನದಿ ಸರಾಗವಾಗಿ ಹರಿದಾಗ ಮಾತ್ರ ಅದರಲ್ಲಿನ ಕೊಳಕು ತೇಲಿ ಹೋಗಿ ನದಿ ನೀರು ಶುದ್ಧವಾಗೋದು. ಅದೇ ರೀತಿ ವ್ಯಕ್ತಿಯ ಜೀವನದಲ್ಲಿ ದುಃಖ ಕಷ್ಟಗಳು ಬಂದು ಹೋದಂತೆ ಅವನ ಜೀವನ ಚೆನ್ನಾಗಿ ಸಾಗುತ್ತೆ. ಆಚಾರ್ಯ ಚಾಣಕ್ಯರ ಪ್ರಕಾರ ರಾಜರು, ಬ್ರಾಹ್ಮಣರು ಮತ್ತು ತಪಸ್ವಿ ಯೋಗಿಗಳು ಇತರ ದೇಶಗಳಿಗೆ ಹೋದಾಗ ಅಲ್ಲಿನ ಜನರು ಅವರನ್ನ ಅವರ ವರ್ತನೆಯನ್ನು ನೋಡಿ ತಾವಾಗೆ ಗೌರವವನ್ನು ಕೊಡ್ತಾರೆ. ಅದೇ ಒಬ್ಬ ತಪಸ್ವಿ, ಯೋಗಿ ಅಥವಾ ಸನ್ಯಾಸಿಯಾದವನು ತಪ್ಪಾದ ಮಾರ್ಗದಲ್ಲಿ ಹೋದ್ರೆ ಅಥವಾ ಕೆಟ್ಟ ಜೀವನ ಶೈಲಿಯನ್ನು ಹೊಂದಿದ್ರೆ ಅದೇ ಜನ ಅವನನ್ನ ನಾಯಿಗಿಂತಲೂ ಕೀಳಾಗಿ ನೋಡ್ತಾರೆ. ದಾರಿ ತಪ್ಪದೆ ಇರೋದು ಉತ್ತಮ ಎಂಬುದನ್ನ ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಹಣಕ್ಕೆ ಬೆಲೆ ಹೆಚ್ಚು. ಚಾಣಕ್ಯ ನೀತಿ ಪ್ರಕಾರ ಶ್ರೀಮಂತ ವ್ಯಕ್ತಿಯ ಸುತ್ತಲೂ ಅನೇಕ ಜನರಿರ್ತಾರೆ. ಈತ ಅನೇಕ ಸ್ನೇಹಿತರನ್ನ ಹೊಂದಿರ್ತಾನೆ. ಅವನಿಗೆ ಅನೇಕ ಸಂಬಂಧಗಳು ಇರುತ್ತೆ. ಇಲ್ಲಿ ಶ್ರೀಮಂತರಿಗೆ ಮಾತ್ರ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಇದು ಕೇವಲ ಆತನನ್ನ ಶ್ರೀಮಂತ ಆಗುವವರೆಗೆ ಅಥವಾ ಆತನ ಬಳಿ ಹಣ ಇರುವವರೆಗೆ ಮಾತ್ರ ಸೀಮಿತ ಆಗಿರುತ್ತೆ. ಈ ಎಲ್ಲಾ ಸ್ನೇಹಿತರು, ಸಂಬಂಧಿಕರು ಹಣ ಇರೋ ತನಕ ಮಾತ್ರ ಇರ್ತಾರೆ. ಆತನಲ್ಲಿ ಯಾವಾಗ ಹಣ ಕಡಿಮೆ ಆಗುತ್ತೋ ಅಂದೇ ಆತನನ್ನ ನಿರಾಕರಿಸೋಕೆ ಪ್ರಾರಂಭಿಸ್ತಾರೆ. ಬುದ್ಧಿವಂತನಾದ್ರೆ ಹೀಗಿರಬೇಕು. ಆಚಾರ್ಯ ಚಾಣಕ್ಯರ ಪ್ರಕಾರ ಬುದ್ಧಿವಂತಿಕೆಯು ಸರ್ವಶಕ್ತನ ಇಚ್ಛೆಯ ಪ್ರಕಾರ ಮಾತ್ರ ಕಾರ್ಯನಿರ್ವಹಿಸುತ್ತೆ. ಬುದ್ಧಿವಂತನಾದವನು ತನ್ನ ಕ್ರಿಯೆಗಳ ಮೇಲೆ ನಿಯಂತ್ರಣವನ್ನ ಇಟ್ಟುಕೊಂಡಿರ್ತಾನೆ. ಅವನ ಇಚ್ಛೆ ಮೇರೆಗೆ ಹತ್ತಿರದಿಂದಲೇ ಸಹಾಯಕರು ಬರ್ತಾರೆ. ಬುದ್ಧಿವಂತನು ಆತನ ಇಚ್ಛೆ ಪ್ರಕಾರ ಕೆಲಸ ಮಾಡಿದ್ರೆ ದಡ್ಡರು ಅಥವಾ ಬುದ್ಧಿ ಇಲ್ದವರು ಬೇರೆಯವರ ಮಾತಿಗೆ ಬೇಗನೆ ಮರಳಾಗ್ತಾರೆ. ಬೇರೆಯವರ ಮಾತಿನ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ.
ಕೇಳೋದ್ರಿಂದ ಜ್ಞಾನ ದೊರೆಯುತ್ತೆ. ಚಾಣಕ್ಯ ನೀತಿಯಲ್ಲಿ ಆಚಾರ್ಯ ಚಾಣಕ್ಯರು ಕೇಳೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ಯಾಕಂದ್ರೆ ಕೇಳುವ ಮೂಲಕ ಧರ್ಮದ ಜ್ಞಾನವನ್ನ ಪಡಿಬಹುದು, ದ್ವೇಷವನ್ನ ತೊಡೆದು ಹಾಕಬಹುದು, ಜ್ಞಾನವನ್ನ ಪಡೆದುಕೊಳ್ಬಹುದು ಮತ್ತು ಮಾಯೆಯ ಮೋಹದಿಂದ ಮುಕ್ತಿಯನ್ನ ಪಡೆದುಕೊಳ್ಬಹುದು ಎಂದಿದ್ದಾರೆ. ಆದ್ರೆ ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯವರ ಮಾತನ್ನ ಮಾತ್ರ ಕೇಳಬೇಕು ಎಂಬುದನ್ನ ಗಮನದಲ್ಲಿಟ್ಕೊಳ್ಳಿ. ಚಾಣಕ್ಯ ನೀತಿಯನ್ನ ನೀವು ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ, ಯಶಸ್ಸು ಸಾಧಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.